ಎಲ್ರಿಗೂ ನಮಸ್ಕಾರ. ನಾನು ಬಂದುಬಿಟ್ಟು ಒಂದು ಸ್ಥಳೀಯವಾಗಿ ಸಿಗುವಂತಹ ಒಂದು ಸಾಮಗ್ರಿಗಳಿಂದ ನಾವು ಕೇಂದ್ರದಲ್ಲಿ ನಾವು ವಿಭಿನ್ನವಾಗಿರ್ತಕ್ಕಂಥ ಒಂದು ಚಟುವಟಿಕೆಯನ್ನು ನಾವು ಮಕ್ಕಳಿಗೆ ಯಾವ ಥರ ಹೇಳ್ಕೊಡ್ಬೋದು, ಆಮೇಲೆ ಯಾವ ಥರ ನಾವು ಮೆಟೀರಿಯಲ್ಸ್ ರೆಡಿ ಮಾಡ್ಕೋಬೋದು ಅನ್ನುವಂಥದ್ದು ನಾವು ಏನಪ್ಪ ಅಂದರೆ ಹೇಳ್ಕೊಡ್ತೀನಿ ನಾನು. ಇವಾಗ ನಮ್ಮ ಕೇಂದ್ರದಲ್ಲಿ ಮೊಟ್ಟೆ ಟ್ರೈಗಳು ಬರ್ತವೆ, ಮೊಟ್ಟೆಗಳು ಬರ್ತವೆ. ಈ ಥರ ಎಲ್ಲ ನಾವು ಇದರಿಂದ ನಾವು ಏನೆಲ್ಲ ಮಾಡ್ಕೋಬೋದು ಅನ್ನುವಂಥದ್ದು, ನಾನು ಏನು ಉಪಯೋಗಗಳು ಆಗಬಹುದು, ನಮಗೆ ಸಹಾಯ ಆಗ್ಬೋದು ಅನ್ನೋಂಥದ್ದು ಹೇಳ್ತೀನಿ. ಇವಾಗ ನಾನು ಆಲ್ರೆಡಿ ಮಾಡಿದ್ದೀನಿ. ಇಲ್ಲಿ ನಾನು ನಾಲ್ಕು ಬಣ್ಣದ ಒಂದು ನಾಲ್ಕು ಬಣ್ಣಗಳು ತುಂಬಿ, ಹಳದಿ, ನೀಲಿ, ಕೆಂಪು, ಹಸಿರು, ಈ ಬಣ್ಣಗಳು ನಾನು ಇದರಲ್ಲಿ ತುಂಬಿದ್ದೀನಿ. ಇದು ಒಂದು ಬಣ್ಣ, ಇದು ಯಾವ ಒಂದು ಇದರಲ್ಲಿ ಬರ್ತದೆ ಅಂತಂದರೆ ಹೊಂದಿಸುವ ಒಂದು ಚಟುವಟಿಕೆಯಲ್ಲಿ ಸಹಾಯ ಆಗುತ್ತೆ. ಹೊಂದಿಸುವುದು ಇದು ಯಾವ ಬಣ್ಣ ಮಕ್ಕಳಿಗೆ ನಾವೇನಪ್ಪ ಅಂದರೆ ನೀಲಿ ಬಣ್ಣ, ಹಸಿರು ಬಣ್ಣ, ಹಳದಿ ಬಣ್ಣ, ಕೆಂಪು ಬಣ್ಣ ಯಾವುದು ಅಂತ ಮಕ್ಕಳಿಗೆ ಸುಲಭವಾಗಿ ಏನಪ್ಪ ಅಂದರೆ ಬಣ್ಣಗಳ ಪರಿಚಯನೂ ಕೂಡ ಆಗ್ತದೆ. ಅದರ ಜೊತೆಗೆ ಏನಪ್ಪ ಅಂದರೆ ಮಕ್ಕಳಲ್ಲಿ ಬೌದ್ಧಿಕ ವಿಕಾಸದ ಒಂದು ಚಟುವಟಿಕೆಯೂ ಕೂಡ ಆಗ್ತದೆ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಸೊ ಈ ಥರ ತುಂಬ ಸುಲಭವಾಗಿ ಕ್ರ್ಯಾನ್ಸ್ ನಮ್ಮ ಕೇಂದ್ರದಲ್ಲಿದ್ದಾವೆ, ಮೊಟ್ಟೆ ಟ್ರೈಗಳು ನಮ್ಮ ಹತ್ರ ಇದ್ದಾವೆ. ಅಷ್ಟೇ, ನಾವೇನಪ್ಪ ಅಂದರೆ ಮಾಡ್ಕೊಳ್ಳೋದು ಯಾವ ಥರ ನಾವು ಮಾಡ್ಕೋಬೇಕು ಅಂತ ನಾನು ನನ್ನ ಕೇಂದ್ರದಲ್ಲಿ ಈ ಥರ ಮಾಡಿದ್ದೇನೆ. ಮಕ್ಕಳು ತುಂಬ ಖುಷಿಯಾಗಿ ಏನಪ್ಪ ಅಂದರೆ ಬಣ್ಣಗಳು ಜೋಡಿಸೋದು, ಹೊಂದಿಸುವುದು ತುಂಬ ಸುಂದರವಾಗಿ ಮಾಡ್ತಾರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೊ ನೀವು ಕೂಡ ಮಾಡಿ. ತುಂಬ ಏನು ಜಾಸ್ತಿ ಏನು ಸಮಯ ಹತ್ತಲ್ಲ ಇದಕ್ಕೆ. ಮಕ್ಕಳಲ್ಲಿ ಹೊಸ ಹೊಸತನದನ್ನು ಕೂಡ ನಾವು ಕಾಣಬಹುದು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾವು ಇಲ್ಲಿ ನೋಡ್ಬೋದು, ಇಲ್ಲಿ ಕೆಂಪು ಬಣ್ಣ, ಕೆಂಪು ಬಣ್ಣ ಮಕ್ಕಳು ಮಾಡಿದ್ದಾರೆ, ನಮ್ಮ ಕೇಂದ್ರದಲ್ಲಿ ಚಟುವಟಿಕೆ ಮಾಡಿದ್ದಾರೆ. ಇದು ಹಳದಿ ಬಣ್ಣ, ಹಳದಿ ಬಣ್ಣ ಮಕ್ಕಳೆಲ್ಲ ಈ ಥರ ಚಟುವಟಿಕೆ ಮಾಡಿದ್ದಾರೆ. ಸೊ ಅದಕ್ಕೆ ನನಗೂ ಯಾಕೋ ಈ ಥರ ಮಾಡಿಸ್ಬೇಕು, ಆಮೇಲೆ ನಿಮಗೂ ಕೂಡ ಶೇರ್ ಮಾಡಬೇಕು ಅಂತ ನಾನು ಮಾಡಿದೆ. ತುಂಬ ಚೆನ್ನಾಗಿದೆ. ಈ ಥರ ಮಾಡಿ ಮಕ್ಕಳಿಗೆ ಹೊಸತನದನ್ನು ಕೂಡ ಮಕ್ಕಳಲ್ಲಿ ಅಭಿವೃದ್ಧಿ ಆಗುತ್ತೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಮಸ್ಕಾರ.